ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಬ್ಬರು ವೈಲ್ಡ್ ಕಾರ್ಡ್ ಸದಸ್ಯರ ಎಂಟ್ರಿಯಿಂದ ಮೊದಲೇ ಆತಂಕಗೊಂಡಿದ್ದ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ನಾಮಿನೇಷನ್ನಲ್ಲಿ ಟ್ವಿಸ್ಟ್ ಕೊಟ್ಟು ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳ ಆಟವನ್ನು ಮತ್ತಷ್ಟು ರಂಗೇರಿಸಿದ್ದಾರೆ. ಬನ್ನಿ ವೀಕ್ಷಕರೇ, ನಾಮಿನೇಷನ್ ನಂತರ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳ ತಲೆಯಲ್ಲಿ ಏನೇನು ಓಡ್ತಾ ಇದೆ ತಿಳ್ಕೊಂಡು ಬರೋಣ. ಅದಕ್ಕೂ ಮೊದಲು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ನ ನಿನ್ನೆ ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಹೊಸದೊಂದು ಟಾಸ್ಕನ್ನು ಕೊಟ್ಟಿದ್ದು, ಇಲ್ಲಿ ಕೆಂಪು ಮತ್ತು ನೀಲಿ ತಂಡಗಳನ್ನಾಗಿ ಮಾಡಿರುತ್ತಾರೆ. ಕೆಂಪು ತಂಡದ ನಾಯಕಿಯಾಗಿ ಶೋಭಾ ಶೆಟ್ಟಿಯವರು ಹಾಗೂ ನೀಲಿ ತಂಡದ ನಾಯಕಿಯಾಗಿ ಭವ್ಯ ಅವರು ಆಯ್ಕೆಯಾಗಿರುತ್ತಾರೆ. ಇಲ್ಲಿ ಇಬ್ಬರು ನಾಯಕಿಯರಿಗೆ ಬಿಗ್ ಬಾಸ್ ತಲಾ 11,000 ಬಿಗ್ ಬಾಸ್ ಪಾಯಿಂಟ್ಗಳನ್ನು ಕೊಟ್ಟಿದ್ದು, ಇದನ್ನು ಉಪಯೋಗಿಸಿಕೊಂಡು ತಂಡದ ಮಾಲೀಕರು ತಲಾ 4 ಪುರುಷ ಸದಸ್ಯರು ಇರುವಂತೆ ತಲಾ 6 ಸದಸ್ಯರ ಒಂದು ತಂಡವನ್ನು ಕಟ್ಟಬೇಕಾಗಿರುತ್ತದೆ. ಆಟದ ಕೊನೆಯಲ್ಲಿ ಅತಿ ಹೆಚ್ಚು ಪಾಯಿಂಟ್ಸ್ಗಳನ್ನು ಹೊಂದಿರುವ ನಾಯಕಿ ಮತ್ತು ಆಟಗಾರರು ಕ್ಯಾಪ್ಟನ್ಸಿ ಟಾಸ್ಕ್ ಆಡಲು ಅರ್ಹರಾಗಿರುತ್ತಾರೆ. ಇಲ್ಲಿ ತಂಡಗಳ ಮಾಲೀಕರು ಸ್ಪರ್ಧಿಗಳನ್ನು ಖರೀದಿಸಲು ಮೊದಲು ಸ್ಪರ್ಧಿಗಳ ಮನವೊಲಿಸಿ ತಮ್ಮ ತಂಡಕ್ಕೆ ಸೇರುವಂತೆ ಮಾಡಬೇಕಾಗಿರುತ್ತದೆ. ಶೋಭಾ ಶೆಟ್ಟಿಯವರು ಎಲ್ಲರ ಹತ್ತಿರ ತಮ್ಮ ಇಚ್ಛೆಯಂತೆ ಹೋಗಿ ಮನವೊಲಿಸಲು ಪ್ರಯತ್ನಪಟ್ಟರೆ, ಭವ್ಯರವರು Thrivikram ರವರ ಸೂಚನೆಯಂತೆ ಸದಸ್ಯರ ಬಳಿ ಹೋಗಿ ತಮ್ಮ ತಂಡಕ್ಕೆ ಸೇರಿಕೊಳ್ಳುವಂತೆ ಕೇಳಿಕೊಳ್ಳುತ್ತಾರೆ. ಇದು ಒಂದು ರೀತಿ Thrivikram ರವರ ಯೋಚನೆ ಮತ್ತು ಮಾತುಗಳಿಗೆ ಭವ್ಯರವರು ಧ್ವನಿಯಾದಂತೆ ಕಾಣಿಸುತ್ತದೆ. ಇನ್ನೊಂದು ಕಡೆ ಶೋಭಾ ಶೆಟ್ಟಿಯವರು ಉಗ್ರಂ ಮಂಜು, ರಜತ್, ಧನ್ರಾಜ್, ಹನುಮಂತು, ಗೌತಮಿ ಮತ್ತು ಚೈತ್ರ ಅವರ ಮನವೊಲಿಸಲು ಯಶಸ್ವಿಯಾಗುತ್ತಾರೆ. ಭವ್ಯ ಅವರ ತಂಡಕ್ಕೆ Thrivikram, ಗೋಲ್ಡ್ ಸುರೇಶ್, ಶಿಶಿರ್, ಧರ್ಮ, ಐಶ್ವರ್ಯ ಹಾಗೂ Mokshitha ಅವರು ಆಡಲು ಇಚ್ಛಿಸುತ್ತಾರೆ. ಜೋಡಿ ಟಾಸ್ಕ್ನಲ್ಲಿ ಟ್ರಂಪ್ ಕಾರ್ಡ್ ಆಯ್ಕೆ ಸದಸ್ಯರ ಆಯ್ಕೆಯ ಸಂದರ್ಭದಲ್ಲಿ Thrivikram ರವರ ಜೊತೆ ಆಡಲು ಇಷ್ಟವಿಲ್ಲ ಎಂದಿದ್ದ Mokshitha ಅವರು ಈ ಬಾರಿ ಖುಷಿಯಿಂದಲೇ Thrivikram ರವರ ಟೀಮ್ನಲ್ಲಿ ಸೇರಿದ್ದಾರೆ. ಬಿಗ್ ಬಾಸ್ ನೀಡಿದ ಮೊದಲನೇ ಟಾಸ್ಕ್ನಲ್ಲಿ ನೀಲಿ ತಂಡ ಅಂದರೆ ಭವ್ಯ ಅವರ ತಂಡ ಗೆಲ್ಲುತ್ತೆ. ಎರಡನೇ ಟಾಸ್ಕ್ನಲ್ಲಿ ಗೋಲ್ಡ್ ಸುರೇಶ್ ಮತ್ತು ರಜತ್ ಅವರ ನಡುವೆ ಮಾತಿನ ಜಗಳ ಶುರುವಾಗಿ ಗೋಲ್ಡ್ ಸುರೇಶ್ ಅವರು ಆಟನ ಅರ್ಧಕ್ಕೆ ಬಿಟ್ಟು ಕೂತ್ಕೊಳ್ತಾರೆ. ಆಟ ಮುಂದುವರಿಯುತ್ತಾ ಅಥವಾ ಹೊಸ ಆಟ ಏನಾದರೂ ಕೊಡ್ತಾರಾ, ಅದನ್ನು ನಾಳೆ ಎಪಿಸೋಡ್ನಲ್ಲಿ ನೋಡ್ಬೋದು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ.